ನ್ಯೂಸ್ ಏಟ್ ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನನ್ನ ಹೆಸರು HR Suresh Gowda Hennur. ನನ್ನ ಹೆಸರು H R Suresh Gowda Hennur. Kadhal film movie ಮಾಡ್ತಾಯಿದ್ದೀರಿ. ನಮ್ಮ ಡೈರೆಕ್ಟ್ರು ವಿಜಯಪ್ರಿಯ ಅಂದ್ಬಿಟ್ಟು. ಈಗ ಸಾಂಗ್ ಒಂದು ಆಲ್ಬಮ್ ಸಾಂಗ್ ಒಂದು ಪಬ್ ಸಾಂಗ್ ಒಂದು ಲಾಂಚ್ ಮಾಡಿದ್ದೀರಿ. ಇನ್ನು ಮಿಕ್ಕಿದೆಲ್ಲ ನಮ್ಮ ಡೈರೆಕ್ಟ್ರು ಮಾತಾಡ್ತಾರೆ.
Please your introduction, sir.
ನನ್ನ ಹೆಸರು ವಿಜಯಪ್ರಿಯಾ ಅಂತ. ಆ, ನಾವು ಕಾದಲ್ ಚಿತ್ರದ ಮೂವಿ ಡೆಬ್ಯೂ ಡೈರೆಕ್ಟ್ರು. ಆಲ್ಮೋಸ್ಟ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅನಿಸುತ್ತೆ. ಈಗ ಆಲ್ರೆಡಿ ಒಂದು ವರ್ಷದಿಂದ ಇದೆಲ್ಲ ಮುಹೂರ್ತ ಎಲ್ಲ ಆಗಿತ್ತು. ಈಗ ಸಾಂಗ್ಸ್ದೆಲ್ಲ ನಾವು ಒಂದು ಪ್ರೊಮೋ ಈಗ ರಿಲೀಸ್ ಮಾಡಿದ್ದೀವಿ. ಇದೊಂದು ಪಾರ್ಟಿ ಸಾಂಗು. ಈಗ ಆಲ್ರೆಡಿ ನೀವು ತ್ರೀ ಪೆಗ್ಗು ಅಥವಾ ಟೆಕಿಲಾ ಇವೆಲ್ಲನೂ ಕೂಡ ಕೇಳಿದ್ದೀರಾ. ಅದೇ ಥರ ಸಿಪ್ ಬೈ ಸಿಪ್ ಅನ್ನೋದು ಯೂನಿವರ್ಸಲ್ ವರ್ಡ್ ಇಟ್ಕೊಂಡು ಆ ಒಂದು ಸಾಂಗ್ನ ನಾವು ಕಾದಲ್ ಚಿತ್ರದಲ್ಲಿ ಬಳಸಿದ್ದೀವಿ. ಅದ್ರದ್ದೊಂದು ಇವತ್ತು ಪ್ರೊಮೋ ರಿಲೀಸ್ ಆಗಿದೆ. ನೀವು ಆಲ್ರೆಡಿ ಎಲ್ಲ ನೋಡಿದ್ದೀರಾ. ಆ, ನೀವೇ ಅದು ನಿಮ್ಮ ಅನಿಸಿಕೆಗಳನ್ನು ನೀವು ಹಂಚ್ಕೊಳ್ಬೇಕು ಇದರಲ್ಲಿ. ಜೊತೆಗೆ ಇದ್ರದ್ದು ಹಾಡು ಕೂಡ ನಾವು ಇದೇ ಆಗಸ್ಟ್ ತಿಂಗಳಲ್ಲಿ ಕೂಡ ಗಣಪತಿಯವ್ರ ಬರ್ತ್ಡೇ ನಾವು ಫುಲ್ ಸಾಂಗ್ಸ್ನ ರಿವೀಲ್ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ಅದೇ ತ್ರೀ ಪೆಗ್ಗು ಮತ್ತು ಚಾಕ್ಲೇಟ್ ಗರ್ಲು ಮತ್ತು ಕ್ಯಾಂಟೀನ್ ಕೆಡಿ ಇವೆಲ್ಲ ಮಾಡಿದಂಥ ಕೊರಿಯೋಗ್ರಫರು ಸುಹಾಸ್ ಅಮೀನ್ ಅಂತ ಇದಕ್ಕೆ ನೃತ್ಯ ನಿರ್ದೇಶಕರಾಗಿದ್ದಾರೆ. ಇತನ್ ಹಾಸನ್ ಅಂತ ಅಂದ್ಬಿಟ್ಟು ಅದ್ಭುತವಾಗಿ ಮ್ಯೂಸಿಕ್ಸ್ನ ಕೊಟ್ಟಿದ್ದಾರೆ. ಏಳು ಟ್ಯೂನ್ ಅದ್ಭುತವಾಗಿ ಬಂದಿದೆ.
ಏಳುಮಲೆ ನಿರ್ದೇಶಕರಾದಂಥ ಪುನೀತ್ ರಂಗಸ್ವಾಮಿಯವರು ಸಂಭಾಷಣೆ ಮತ್ತು ಮೂರು ಸಾಂಗ್ಸ್ ಅವರು ಇದಕ್ಕೆ ಬರೀತಿದ್ದಾರೆ. ಭರ್ಜರಿ ಚೇತನ್ ಸಾರು ಮತ್ತು ಇದಕ್ಕೆ ಗೌರಿ ಸೂತ ಇವರೆಲ್ಲರೂ ಕೂಡ ಲಿರಿಕ್ಸ್ ಇದಕ್ಕೆ ತುಂಬ ಇದೆ ಬರೆದಿದ್ದಾರೆ. ಅದ್ಭುತವಾಗಿ ಕಾದಲ್ ಚಿತ್ರ ಕನ್ನಡದ ಒಂದು ಒಂದು ಒಳ್ಳೆ ಲವ್ ಸ್ಟೋರಿಯಾಗಿ ಮೂಡಿ ಬರುತ್ತೆ.
ಶೂಟಿಂಗ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಸೊ ಶೂಟಿಂಗ್ ಈಗ ನಾವು ಐದು ಆರಕ್ಕೆ ಸಾಂಗ್ಸ್ಗೆ ಹೋಗ್ತಾ ಇದ್ದೀವಿ. ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ಆಗಿ ಇದು ಮಾಡ್ತಾ ಹೋಗ್ತೀವಿ. ನೆಕ್ಸ್ಟು ಹೀರೋ ಹೀರೋಯಿನ್ನ ರಿವೀಲ್ ಮಾಡೋದೊಂದು ಕೂಡ ನಾವು ನೆಕ್ಸ್ಟ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅದು ದೊಡ್ಡದಾಗಿ ಅದು ಕೂಡ ನೆಕ್ಸ್ಟ್ ಮಾಡ್ತೀವಿ.
ಅಂದ್ರೆ ಇನ್ನು ಹೀರೋ ಹೀರೋಯಿನ್ದು ಸೆಲೆಕ್ಟ್ ಆಗಿ?
ಇಲ್ಲ ಇಲ್ಲ ಎಲ್ಲ ರೆಡಿ ಇದೆ, ಬಟ್ ಅದೊಂದು ಸಸ್ಪೆನ್ಸ್ ಇದೆ, ಅದು ನಾವು ರಿವೀಲ್ ಮಾಡ್ತೀವಿ ಯಾರು ಅಂತ ಅಂದ್ಬಿಟ್ಟು ಅಂತ. ಅದು ಒಂದು ಸಾಂಗ್ಸ್ ಮುಖಾಂತರನೇ ರಿವೀಲ್ ಮಾಡ್ತೀವಿ ಅವ್ರನ್ನ.
ಓಕೆ, ಶೂಟಿಂಗ್ ಇಲ್ಲೇನಾ ಔಟ್ ಆಫ್ ಕಂಟ್ರಿ ಆ ಥರ?
ಇಲ್ಲ, ಆಲ್ಮೋಸ್ಟ್ ಇಂಡಿಯಾದಲ್ಲೇ ನಡೆಯೋದು, ಅಲ್ಲಿ ಸಾರಿ ಕರ್ನಾಟಕದಲ್ಲೇ ನಡೆಯೋದು. ಬ್ಯಾಂಗ್ಳೂರ್ ಮತ್ತು ನಾರ್ತ್ ಕರ್ನಾಟಕದಲ್ಲಿ ಪ್ಲ್ಯಾನಿಂಗ್ ಇದೆ, ಇಲ್ಲೇ ನಡೆಯುತ್ತೆ.
ಓಕೆ ಸರ್, ನಿಮ್ಮ ಮೂವಿಗೆ ಕಾದಲ್ ಅಂತಾನೆ ಹೆಸರಿಡಕ್ಕೆ ಕಾರಣ ಏನು?
ಕಾದಲ್ ಅಂತ ಯಾಕೆ ಇಟ್ಟಿದ್ದೀನಿ ಅಂದರೆ ನೀವು ಸಿನಿಮಾ ನೋಡಿದಾಗಲೇ ಗೊತ್ತಾಗುತ್ತೆ ಯಾಕೆ ಕಾದಲ್ ಇಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಅಂತ. ಬಟ್ ಕಾದಲ್ ಅನ್ನೋದು ಪ್ರೀತಿ, ಎಲ್ಲರಿಗೂ ಗೊತ್ತಿರೋದೆ. ಬಟ್ ಸುಮಾರು ಜನ ತಿಳ್ಕೊತಾರೆ ಕಾದಲ್ ಅಂದ್ರೆ ತಮಿಳು ವರ್ಡ್ ಅಲ್ವಾ, ನಂಗೆ ಎಷ್ಟೋ ಜನ ಕೇಳ್ತಾರೆ ಕಾದಲ್ ಅಂದರೆ ತಮಿಳು ಅಂತ ಅಂದ್ಕೊಳ್ತಾರೆ. ಇಲ್ಲ, ಕಾದಲ್ ಅಂದರೆ ಅಪ್ಪಟ ಕನ್ನಡ ವರ್ಡು. ಅದಕ್ಕಾದಂಥ ದಾಖಲಾತಿಗಳು ಕೂಡ ನಮ್ಮ ಹತ್ರ ಇದೆ. ಆ ಒಂದು ಸಂವಾದದಲ್ಲಿ ಕೂಡ doctor V Nagendra Prasad sir ಕೂಡ ಹೇಳ್ತಾರೆ ಕಾದಲ್ಲು ಸೊಲ್ಲು ಅನ್ನೋದೆಲ್ಲ ಕನ್ನಡ ಪದನೇ ಅಂತ. ಅದೇ ಥರ ನಾವೆಲ್ಲ ಒಂದು ಕನ್ನಡ ನಿಘಂಟಲ್ಲೆಲ್ಲ ಹುಡುಕಿ ಎಲ್ಲ ಮಾಡಿದಾಗ ಕಾದಲ್ ಅನ್ನೋದು ನಮ್ಮ ಅಪ್ಪಟ ಕನ್ನಡ ಪದ ಆಗಿ ಬಂದಿದೆ. ಅದನ್ನು ಎತ್ತಿ ತೋರ್ಸೋದಕ್ಕೆ ಸಲುವಾಗಿ ಕೆಲವರು ದೊಡ್ಡವರೆಲ್ಲ ಮಾಡಿದ್ದಾರೆ. ನಂದೊಂದು ಸಣ್ಣ ಪ್ರಯತ್ನ ನಾನು ಕಾದಲ್ ಅಂತ ಇಟ್ಟಿದ್ದೀನಿ. ಬಟ್ ಯಾಕೆ ಕಾದಲ್ ಇಟ್ಟಿದ್ದೀನಿ ಅನ್ನೋದು ಸಿನಿಮಾ ನೋಡಿದಾಗಲೇ ಗೊತ್ತಾಗುತ್ತೆ.
ಓಕೆ, ಮೂವಿಲಿ ಹೊಸ ಹೀರೋಯಿನ್ ಅಥವಾ ಹೊಸ ಹೀರೋ ಬರ್ತಾ ಇದ್ರ ಅಥವಾ ಈಗ ಪ್ರೆಸೆಂಟ್ ಇರೋ ಅಂತ ಹೀರೋ ಹೀರೋಯಿನ್?
ಇಲ್ಲ, ಅದು ಅದೆಲ್ಲ ನಾನು ನೆಕ್ಸ್ಟು ರಿವೀಲ್ ಆಗುತ್ತೆ. ಒಂದು ಸಾಂಗ್ಸ್ ಮುಖಾಂತರನೇ ಅವ್ರು ರಿವೀಲ್ ಆಗ್ತಾರೆ.
ಸರ್, ಇದು ಬರೀ ನಮ್ಮ ಕರ್ನಾಟಕದಲ್ಲ ಫಿಲಿಮು ಇಲ್ಲಾಂದ್ರೆ ಬೇರೆ ಲ್ಯಾಂಗ್ವೇಜಲ್ಲೂ ಮಾಡ್ತೀರಾ?
ಈಗ ಸದ್ಯಕ್ಕೆ ನಾವು ಕರ್ನಾಟಕದಲ್ಲಿ ಮಾತ್ರ ಪ್ಲ್ಯಾನಿಂಗ್, ಕನ್ನಡದಲ್ಲಿ ಮಾತ್ರ ಪ್ಲ್ಯಾನಿಂಗ್ ಇರೋದು. ನೆಕ್ಸ್ಟು ಏನಾರು ಎಲ್ಲ ಬಂದರೆ ಆ ಕಡೆಯಿಂದ ಎಲ್ಲ ಬಂದರೆ ತೆಲುಗು ಆ ಕಡೆ ಎಲ್ಲ ಪ್ಲ್ಯಾನಲ್ಲಿ ಇರುತ್ತೆ.
ಸರ್, ಈ ಮೂವಿ ಬಂದು ಎಂಟರ್ಟೈನ್ಮೆಂಟ್ ಮೂವಿನ ಅಥವಾ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡೋ ಅಂತ ಮೂವಿ?
ಇದರಲ್ಲಿ ಯಾವುದೇ ಥರದ ಒಂದು ಸಿಂಗಲ್ ಇದ್ರೂ ಕೂಡ ಯಾವುದೇ ಥರದ್ದು ಕೂಡ ಮಚ್ಚು ಲಾಂಗು ಆ ಥರದ್ದು ಯಾವುದೂ ಇಲ್ಲ. ಪ್ಯೂರ್ ಲವ್ ಸ್ಟೋರಿ ಇದೆ.
ಓಕೆ,
ಕುಟುಂಬ ಸಮೇತರಾಗಿ ಕಾಲೇಜ್ ಹುಡುಗರಾಗ್ಬೋದು, ಎಲ್ಲ ಪ್ರತಿಯೊಬ್ಬರು ಕೂಡ ಒಂದು ಮಗುತವಿಂದ ಹಿಡಿದು ಅರವತ್ತೈದು ಎಪ್ಪತ್ತು ಎಂಬತ್ತು ವರ್ಷದ ವಯಸ್ಸಾಗಿರೋವರೆಗೂ ಕೂಡ ಕುತ್ಕೊಂಡು ಆರಾಮಾಗಿ ಎಂಟರ್ಟೈನ್ಮೆಂಟ್ ಆಗಿ ಒಂದು ಒಳ್ಳೆ ಲವ್ ಸ್ಟೋರಿನ ನೋಡ್ಬೋದು.
ಏನಾದ್ರೂ ಮೆಸೇಜ್ ಇದೆಯಾ ಸರ್? ಅಂದ್ರೆ ಯೂತ್ಸ್ಗೆ ಆ ಥರ ಏನಾದ್ರು ಹೊಸದಾಗಿರೋ ಮೆಸೇಜ್ ಕೊಡೋ ಅಂತ ಮೂವಿ?
ಇದು ಮೆಸೇಜ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಎಂಟರ್ಟೈನ್ಮೆಂಟ್ ಆಗಿ ಇರುತ್ತೆ ಮೇಡಮ್. ಮೆಸೇಜ್ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಏನು ಮೆಸೇಜ್ ಅಂತ. ಬಟ್ ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತ ಸಿಗುತ್ತೆ. ಒಳ್ಳೆ ಮ್ಯೂಸಿಕ್ ಅಂತೂ ತುಂಬ ಅದ್ಭುತವಾಗಿದೆ. ಒಳ್ಳೆ ಹಾಡುಗಳಂತೂ ಎಲ್ಲರಿಗೂ ಕೂಡ ಒಂದು ರಸದೌತಣ ಆಗುತ್ತೆ.
ಯಾವಾಗ ಬರ್ಬೋದು ಸರ್ ಫಿಲಮ್?
ಸದ್ಯದಲ್ಲೇ ಪ್ಲ್ಯಾನ್ ಹೇಳ್ತೀವಿ, ಅದನ್ನ ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀವಿ.
ಎಷ್ಟು ಬಜೆಟ್ನಲ್ಲಿ ತಯಾರಾಗ್ತಾ ಇದೆ?
ಬಡ್ಜೆಟ್ ಎಲ್ಲ ಆಮೇಲೆ ರಿವೀಲ್ ಆಗುತ್ತೆ ಸರ್, ಈಗ ಸದ್ಯಕ್ಕೆ ಬೇಡ ಎಲ್ಲ ಬಡ್ಜೆಟ್.
ಸರ್.
ಸರ್, ಆರ್ಟಿಸ್ಟ್ಗಳೆಲ್ಲ ಇಲ್ಲಿರೋರೇನ ಆಚೆ ಇದ್ದವರು ಬರ್ತಾರ?
ಇಲ್ಲ ಇಲ್ಲ, ಎಲ್ಲ ಕನ್ನಡದಲ್ಲಿ ಇರೋರೆ.
ಕನ್ನಡದವ್ರು
ಹೊರಗಡೆ ಯಾರನ್ನು ಕೂಡ ನಾವು ಇದು ಮಾಡ್ತಾ ಇಲ್ಲ, ಎಲ್ಲ ಕನ್ನಡದಲ್ಲಿ ಇರೋರ್ನೇ ನಾವು ತಗೋತಾ ಇರೋದು.
ಇಲ್ಲ, ಹೇಳಕ್ಕಾಗಲ್ಲ, ಹೊರಗಡೆ ಇರೋ ಒಂದಿಬ್ರು ಇದ್ರೆ ಮಾಡಕ್.
ಅದೇ ಅಕಸ್ಮಾತ್ ಬಂದ್ರೆ ಆ ಟೈಮ್ ಬರ್ಬೋದು,
ಡಿಮ್ಯಾಂಡ್.
ಕಲಾವಿದ್ರೆ ಅಂದ್ರೆ ಯಾರು ಹೊರಗಡೆ ಇಲ್ಲ ಅಂತಿಲ್ಲ, ಕಲಾವಿದ್ರೆ ಅಂದ್ರೆ ಕಲಾವಿದ್ರೆ ಯಾರೇ ಆಗಲಿ ನಮಗೆ ನಮ್ಮ ಫಿಲಮ್ ತಕ್ಕಾದ ಕಲಾವಿದ್ರನ್ನ ಕರ್ಕೊಂತೀವಿ.
ಯಾರೇನಿಲ್ಲ. ಬಟ್ ಈಗ ಸರ್
ಅಂದ್ರೆ ಈಗ ಆಲ್ಮೋಸ್ಟ್ ಎಲ್ಲ ಇಂಡಸ್ಟ್ರಿಲಿ ಏನಂದ್ರೆ ಸರ್, ಹೊರ ರಾಜ್ಯದ ಪ್ರತಿಭೆಗಳನ್ನ ಬೆಳೆಸ್ತಾ ಇರೋದು ಬೆಂಗಳೂರು ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ನೈಂಟಿ ನೈನ್ ಪರ್ಸೆಂಟ್ ಮೇಡಮ್ ನಮ್ಮ ಕರ್ನಾಟಕದವ್ರೆ.
ನಮ್ಮ ಕರ್ನಾಟಕದವ್ರನ್ನ
ಒನ್ ಪರ್ಸೆಂಟೇನ ಅಲ್ಲಿ ಇಲ್ಲಿರೋರೇನೋ ಅವರು ಆಸೆ ಇರ್ತದಲ್ಲ ಕರ್ನಾಟಕಕ್ಕೆ ಬಂದು ಮಾಡ್ಬೇಕು ಅಂದ್ಬಿಟ್ಟು, ಆ ಥರ ಇರೋರ್ಗೆ ಒಂದು ಚಾನ್ಸ್ ಕೊಡೋಣ ಅಂದ್ಬಿಟ್ಟು. ಇವಾಗ ನಮ್ಮವರೆಲ್ಲ ಬೇರೆ ಕಡೆ ಹೋಗ್ತಾರೆ, ಅವ್ರ ಕಡೆ ನಮ್ಮ ಕಡೆ ಬರ್ತೀರಂದ್ರೆ ಚಾನ್ಸ್ ಕೊಡ್ಬೋದಲ್ಲ, ಒಳ್ಳೇದಲ್ಲ ಅದು.
ಸರ್, ನೀವೇನಾದ್ರು ಪಾತ್ರ ಮಾಡ್ತಾ ಇದ್ದೀರಾ ಸರ್?
ಏನಿಲ್ಲ ಏನಿಲ್ಲ, ಪಾತ್ರ ಏನಿಲ್ಲ. ನಮ್ಮ ಡೈರೆಕ್ಟರ್ನು ಅವ್ರ ಫ್ಯಾಮಿಲಿ ಅವ್ರ ಮೇಡಮ್ ಅವರು ತುಂಬ ಕಷ್ಟ ಬಿದ್ದು ಅವ್ರ ಜೊತೆ ಯಾವಾಗೂ ಇರ್ತಾರೆ. ಅದನ್ನು ಈ ಟೈಮಲ್ಲಿ ಹೇಳ್ಬೇಕು ಅಂದ್ಕೊಂಡೆ ಅಷ್ಟೇ. ಫಿಲಮ್ ಏನಿಲ್ಲ, ಡೈರೆಕ್ಟ್ ಯಾರ್ಯಾರನ್ನ ಎಲ್ಲೆಲ್ಲಿ ನಟನೆ ಮಾಡುವಂಥವ್ರು ಮಾಡಬೇಕು ಅಷ್ಟೇ.
ನಿರ್ಮಾ ಸರ್ ನಿರ್ಮಾಪಕರ ಸಪೋರ್ಟ್ ಯಾವ ತರ ಇದೆ?
ಅವರು ಒಂದ್ ನಿಮಿಷ ಆ ಕಡೆ ಇರಲ್ಲ.
ಅವ್ರು ತುಂಬ ಇಲ್ಲ, ಅವ್ರ ಸಪೋರ್ಟ್ ತುಂಬಾನೇ ಚೆನ್ನಾಗಿದೆ. ನೀವು ನೋಡ್ತಾ ಇದ್ರಲ್ಲ ಈಗೆಲ್ಲ ಯಾವ ಥರ ಅವ್ರು ಮಾಡ್ತಾರೆ. ಒಂದು ಸತಿ ಅವ್ರು ಮಾಡಬೇಕು ಅಂದ್ಕೊಂಡ್ರೆ ಅದು ಬೇರೆ ಲೆವೆಲಲ್ಲೇ ಇರುತ್ತೆ. ಆ ಹೊಸಬ್ರಿಗೆಲ್ಲ ಅವರು ತುಂಬ ಸಪೋರ್ಟ್ ಕೊಡ್ತಿದ್ದಾರೆ. ಹೊಸಬ್ರು ಬರಬೇಕು ಆ ಇಂಡಸ್ಟ್ರಿಗೆ, ಬೆಳಿಬೇಕು ಇಂಡಸ್ಟ್ರಿ ಅನ್ನೋದು ಅವ್ರ ಉದ್ದೇಶ. ಹಾಗಾಗಿ ಹೊಸಬ್ರಿಗೆ ಅವಕಾಶ ಕೊಟ್ಟು ಮಾಡ್ತಿದ್ದಾರೆ. ಅವರು ಈ ಕಥೆನೆಲ್ಲ ಒಂದಷ್ಟು ಜನ ಕೂತು ಕತೆ ಕೇಳಿ, ಸಾಂಗ್ಸ್ ಎಲ್ಲ ಕೇಳಿ ನಮಗೆ ಅವರು ತುಂಬ ಇಷ್ಟ ಆಗಿ ಈ ಸಿನಿಮಾ ಮಾಡೋದಕ್ಕೆ ಒಪ್ಕೊಂಡಿದ್ದು. ಹಾಗಾಗಿ ಸಿನಿಮಾ ಒಂದು ಚೆನ್ನಾಗಿ ಹೋಗ್ತಿದೆ. ಚಿತ್ರೀಕರಣ ಎಲ್ಲ.
ಮುಂದಿನ ದಿನಗಳಲ್ಲಿ ಏನಾದ್ರು ಅವ್ರನ್ನ ಮೂವಿಲಿ ಹಾಕೊಂಡು ಮಾಡೋ ಅಂತ ಐಡಿಯಾ ಇದೆಯಾ?
ಇಲ್ಲ, ಈಗ ನೆಕ್ಸ್ಟು ನೀವು ನೋಡ್ತೀರಾ ಸದ್ಯದಲ್ಲೇ ಅವರು ಒಂದು ಬಳಸ್ಕೊಳ್ಳೋದು ಒಂದು ಏನೋ ಇದೆ, ಅದು ಸರ್ಪ್ರೈಸ್ ಆಗಿರುತ್ತೆ ನಿಮಗೆ.
Thank you sir.
Okay, thank you.
All the best sir.
Thank you, thanks.
All the best sir your movie.
ನಮ್ಮ ಸ್ನೇಹಿತರಂತ ಹೆಣ್ಣೂರು ಸುರೇಶ್ ಗೌಡರು ಮಾಡ್ತಕ್ಕಂಥ ಕಾದಲ್ ಮೂವಿ ಚಿತ್ರ ಯಶಸ್ವಿಯಾಗಿ ಸಕ್ಸಸ್ ಆಗಲಿ ಅಂತೇಳಿ ನಾನು ಆ, ನಮ್ಮ ಸ್ನೇಹಿತರ ಪರವಾಗಿ, ನಮ್ಮ ಎಲ್ಲರ ಪರವಾಗಿ ನಾನು ಶುಭ ಹಾರೈಸ್ತೇನೆ ಸರ್.
Okay.
Madam, ಕಾದಲ್ ಅಂತಂದ್ರೆ ಪ್ರೀತಿ ಅಂತ ನಿಮ್ಗೂ ಗೊತ್ತು, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಸೊ ಕಾದಲ್ ಅಂತಾನೆ ಏನಕ್ಕೆ ಇಟ್ಟಿದೀವಿ ಅಂತ ಆಲ್ರೆಡಿ ಡೈರೆಕ್ಟರ್ ಹೇಳಿದ್ದಾರೆ. ಅದನ್ನ ಮೂವಿ ನೋಡಿದ್ಮೇಲೆನೆ ಗೊತ್ತಾಗುತ್ತೆ ಕಾದಲ್ ಅಂತ ಅಂದ್ರೆ ಏನು, ಕಾದಲ್ ಅರ್ಥ ಏನು ಅನ್ನೋದು ಸಹ ಮೂವಿ ನೋಡಿದ್ಮೇಲೆ ಗೊತ್ತಾಗುತ್ತೆ ಮ್ಯಾಮ್.
ಇವಾಗ ಸಾಂಗ್ ರಿಲೀಸ್ ಮಾಡಿ
ಕಾದಲ್ ಅಂತ ಏನ್ ಅಕ್ಷರ ಇದೆಯಲ್ಲ ಅದ್ರದ್ದು ಅರ್ಥ ಏನು ಅಂತಾನು ಫುಲ್ ರಿವೀಲು ಡೀಟೇಲ್ ಆಗಿ ನಾವು ಮೂವಿಲಿ ತೋರಿಸಿದೀವಿ ಅದನ್ನ.
ಮೇಡಮ್, ಐದು ಹದಿನೆಂಟಕ್ಕೆ ಯಾಕೆ ಪ್ರೋಮೋ ರಿಲೀಸ್ ಮಾಡ್ತೀರಾ?
ಅದನ್ನ ಡೈರೆಕ್ಟರ್ ಸರ್ ಹೇಳ್ತಾರೆ ಸರ್.
ಡೈರೆಕ್ಟರ್ ಅಲ್ಲ, ನಮ್ಮ ಹಸ್ಬೆಂಡ್ ಕೇಳ್ಬೇಕಂತ. ಡೈರೆಕ್ಟರ್ ಫಿಲಮ್ ಅಲ್ಲಿ ಲೈವ್ ಆಗಿರೋ ಹಸ್ಬೆಂಡ್.
ಡೈರೆಕ್ಟರ್ ನಮ್ಮ ಹಸ್ಬೆಂಡ್ ಹೇಳ್ತಾರೆ ಅವರು.
ಇಲ್ಲ, ಐದು ಹದಿನೆಂಟಿಗೆ ಅಂತೆಲ್ಲ ನಿಮ್ಗೆಲ್ಲ ಗೊತ್ತು ಯಾವ ಟೈಮಲ್ಲಿ ಅದನ್ನ ಯೂಟ್ಯೂಬಲ್ಲಿ ಅದು ರಿವೀಲ್ ಮಾಡಬೇಕು ಅಂತ. ಆ ಟೈಮಲ್ಲಿನೇ ಮಾಡಿದೀವಿ ಅಷ್ಟೇನೆ. ಐದು ಹದಿನೆಂಟು ಅಂತ ಏನು ಶಾಸ್ತ್ರ ಗೀಸ್ತ್ರ ಅಂತ ಏನಿಲ್ಲ. ಬಟ್ ಆ ಟೈಮಲ್ಲಿ ಎಲ್ಲ ಯೂಟ್ಯೂಬಲ್ಲಿ ಹಾಕಿದ್ರೆ ಆ ಟೈಮಲ್ಲಿ ಎಲ್ಲ ಜನ ಹೋಗಿ ಬರ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ, ರೀಚ್ ಆಗುತ್ತೆ ಅನ್ನೋ ಸಲುವಾಗಿ ಆ ಟೈಮಲ್ಲಿ ಮಾಡಿರೋದು ಅಷ್ಟೇ.
Reach ಆಗುತ್ತೆ.
ಮೇಡಮ್, ಸಾಂಗ್ಸ್ ಇವಾಗ ರಿಲೀಸ್ ಮಾಡಿದ್ದೀರಾ, ಆ ಸಾಂಗ್ಸ್ ಬಗ್ಗೆ ಹೇಳ್ಬೇಕು ಅಂದ್ರೆ ಆವಾಗಿಂದ ಹೇಳ್ತಾ ಇದ್ರು ಮೇಡಮ್ ಇದಕ್ಕೆ ತುಂಬಾ ಎಫೆಕ್ಟ್ ಹಾಕಿದ್ದಾರೆ ಅಂತ, ಅದ್ರ ಬಗ್ಗೆ ಏನ್ ಹೇಳಿ?
ಸರ್, ಪರ್ಟಿಕ್ಯುಲರ್ ಆಗಿ ನಮ್ಮದು ಇವಾಗ ನೀವು ನೋಡಿರೋದು ಜಸ್ಟ್ ಒಂದು ಕ್ಲಿಪ್ ಮಾತ್ರ. ಅದು ಸಿಪ್ ಬೈ ಸಿಪ್ ಅಂತ ಏನು ನೋಡಿದ್ರೆ ಅದು ಒಂದು ಕ್ಲಿಪ್ ಇದೆ. ಬಟ್ ಅದು ಡೀಟೇಲ್ ಆಗಿ ಆ ಮೂವಿಲಿ ಓವರ್ ಆಲ್ ಇರುವಂಥ ಸಾಂಗ್ಗಳು ಸಹ ತುಂಬ ಚೆನ್ನಾಗಿ ಬಂದಿದ್ದಾವೆ. ಒಂದೊಂದು ಸ ಒಂದೊಂದು ಸಾಂಗ್ ಸಹ ಒಂದೊಂದು ಇಷ್ಟನ್ನ ಕ್ರಿಯೇಟ್ ಮಾಡ್ಬೋದು ಅಂತ ನಾನು ಅನ್ಕೊಂಡ್ ನನ್ನ ಪರ್ಸ್ನಲ್ ಒಪಿನಿಯನ್ ಆಗಿ.
ಅಂದ್ರೆ ನೀವು ಸ್ಟಾರ್ಟಿಂಗ್ ಸಿಪ್ ಬೈ ಸಿಪ್ ಅಂತಾನೆ ತಗೊಂಡಿದ್ದೀರಾ, ರಿಲೀಸ್ ಮಾಡಿದ್ದೀರಾ, ಇದ್ರ ಉದ್ದೇಶ?
ಆ ಸರ್, ಇದ್ರ ಉದ್ದೇಶ ಅಂತ ಪರ್ಟಿಕ್ಯುಲರ್ ಆಗಿ ಏನಿಲ್ಲ ಸರ್. ಬಟ್ ನಾವು ಜನರಿಗೆ ಹೇಗೆ ರೀಚ್ ಮಾಡ್ತೀವಿ, ಇವಾಗಿನ ಟ್ರೆಂಡಿಂಗ್ ಏನಿದೆ, ಇವಾಗಿನ ಜನ್ರೇಷನ್ ಅಲ್ಲಿ ಯಾವ ತರ ಅಕ್ಸೆಪ್ಟ್ ಮಾಡ್ತಾರೆ, ಅದಕ್ಕೋಸ್ಕರ ಅದು ಸಿಪ್ ಬೈ ಸಿಪ್ ಅಂತ ಒಂದೇ ಒಂದು ಮಾತ್ರ ನಾವು ಕೊಟ್ಟಿದ್ದೀವಿ ಸರ್, ಅಷ್ಟೇ.
ಓಕೆ.